ಮುನ್ನಿ ಮತ್ತು ಚುನ್ನಿ ಬಂದು ಚಿಕ್ಕಮ್ಮನ ಉಂಗುರವನ್ನು ಬೆರಳಿನಿಂದ ತೆಗೆಯಲು ಯತ್ನಿಸುತ್ತಿದ್ದಾರೆ. ಅರ್ಧ ದಿನವರೆಗೆ ಈ ನಾಟಕ ನಡೀತಾನೇ ಇದೆ. ಉಂಗುರ ಏಕೆ ಆಟಕ್ಕಿದೆ ಅಂದ್ರೆ ಚಿಕ್ಕಮ್ಮ ತಿಂತಾ ತಿಂತಾ ಎರಡ್ಪಟ್ಟಾಗಿದ್ದಾಳೆ. ಎಣ್ಣೆ ಹಚ್ಚಿದ್ರು, ಸಾಬೂನು ಹಾಕಿದ್ರು ಬರ್ತಿಲ್ಲ. ನನಗೆ ನೋಡೋಕೆ ತುಂಬಾ ಖುಷಿಯಾಗ್ತಿತ್ತು. ಆ ಉಂಗುರವನ್ನು ತೆಗೆತಿದ್ದಾರೆ, ಯಾಕಂದ್ರೆ ಗುರುಜಿ ಇಂಗ್ಲಿಷ್ನಲ್ಲಿ ಈಗ ನೀನು ಬೇರೆ ರತ್ನ ಧರಿಸಬೇಕು ಅಂತ ಹೇಳಿದ್ದಾರೆ. ಗುರುಜಿ ರತ್ನಾಭರಣಗಳ ಉದ್ಯಮಿಗಳಿಂದ ಪ್ರಾಯೋಜಕತ್ವ ಪಡೆದಿರಬಹುದು. ಈ ಅಂಧಶ್ರದ್ಧೆ ನಿನ್ನ ಮನಸ್ಸಿನಿಂದ ಹೋಗ್ಬಿಟ್ರೆ ಆ ಸಂಪೂರ್ಣ ಉದ್ಯಮಕ್ಕೆ ದೊಡ್ಡ ನಷ್ಟ ಆಗತ್ತೆ. ಒಂದು ಸಾಮಾನ್ಯ ಕಲ್ಲನ್ನು ನೀವು ಲಕ್ಷಾಂತರ ರೂಪಾಯಿಗೆ ಕೊಳ್ಳುತ್ತಿದ್ದೀರಾ. ಅಧ್ಯಾತ್ಮಕ್ಕೆ ಈ ಉಂಗುರ ಅಥವಾ ಮಂಗಳಸೂತ್ರದ ಜೊತೆ ಏನು ಸಂಬಂಧ? ಇನ್ನೂ ಎಲ್ಲಿದ್ದೀರಾ ನೀವು? ಯಾವ ತರಹದ ಮಾತುಗಳಿವು? ನಾ ಕೇಳ್ತೀನಿ, ಉಂಗುರಗಳ ಹಿಂದೆ ಯಾವ ವಿಜ್ಞಾನವಿದೆ? ಉಂಗುರಗಳಿಗೆ ಬೇರೆ ವಿಜ್ಞಾನವಿರುತ್ತಾ? ವಿಜ್ಞಾನ ಒಂದೇ ಇದೆ, ಆತ್ಮ ಸತ್ಯವಾಗಿದೆ, ಉಳಿದದ್ದೆಲ್ಲ ಭ್ರಮೆ. ಇದೇ ನಿಜವಾದ ವಿಜ್ಞಾನ. ಭ್ರಮೆ ತುಂಬಾ ಅಪಾಯಕಾರಿ. ಅದು ಭಯದಿಂದ ಹುಟ್ಟುತ್ತದೆ ಮತ್ತು ಸುಲಭವಾಗಿ ಹೋಗೋದಿಲ್ಲ. ವಿಶೇಷವಾಗಿ ಅದಕ್ಕೆ ಗೊಬ್ಬರ ಹಾಕೋ ಗುರುಗಳೇ ಬಹಳಿದ್ದಾರೆ. ನೀವು ನಿಜವಾಗಿಯೂ ಆತ್ಮ, ಇದು ಮಾತ್ರ ಸತ್ಯ. ಈ ದೇಹವು ಒಂದು ಹೊದಿಕೆ ಮಾತ್ರ. ಈ ದೇಹ ನಾನಲ್ಲ ಎಂದು ಅರಿತಾಗಲೇ ನಿನ್ನ ಜನ್ಮ ಸ್ವಾರ್ಥಕ.